ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಭತ್ತದ ಕಣಜೆ ಎಂದು ಖ್ಯಾತ ಪಡೆದಿರುವ ಕೊಪ್ಪಳ, ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆಯ ಜನ ಅತಿ ಹೆಚ್ಚು ಕ್ಯಾನ್ಸರ್ ರೋಗಕ್ಕೆ ತುತ್ತಾಗುತ್ತಿದ್ದಾರೆ ಎಂದು ಕೇಂದ್ರ ಸರ್ಕಾರದ ಕೃಷಿ ಇಲಾಖೆಯ ಶ್ರೀ ಬಸಯ್ಯ ಹಿರೇಮಠ ಅವರು ವ್ಯಕ್ತಪಡಿಸಿದರು. ನಗರದ ಇಸ್ಲಾಂಪುರದಲ್ಲಿರುವ ಬಸವೇಶ್ವರ ಆಯಿಲ್ ಮಿಲ್ ಆವರಣದಲ್ಲಿ ಭಾವೈಕ್ಯತ ಶ್ರೀ ಗಜಾನನ ಸಮಿತಿ ವತಿಯಿಂದ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಗೌರವ ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾವಯವ ಕೃಷಿಕರಿಗೆ ಸನ್ಮಾನಿಸಲಾಯಿತು. ಸಿದ್ದನಗೌಡ ಎರಡು ಸಮಾಜ ಸೇವಕ ಎಂಡಿ ಆಶಿಫ್, ಹಿರಿಯ ಪತ್ರಕರ್ತರಾದ ರಾಮಮೂರ್ತಿ ನವಲಿ, ಪ್ರಜಾಪರ್ವ ಸಂಪಾದಕರಾದ ಎಂಜೆ ಶ್ರೀನಿವಾಸ್, ಪೌರಕಾರ್ಮಿಕ ನಾಗರಾಜ್, ಶ್ರೀ ಈರಣ್ಣ ದೇವರ ಕಮಿಟಿ ಸದಸ್ಯರಾದ ಇ ಮಂಜುನಾಥ, ಮಹಿಳಾ ಸಾಧಕಿ ಹುಲಿಗೆಮ್ಮ, ಸಾನ್ನಿಧ್ಯ ವಹಿಸಿದ ನಾಗಭೂಷಣ ಶಿವಾಚಾರ್ಯರು, ಹೆಬ್ಬಾಳ ನಗರಸಭೆ ಅಧ್ಯಕ್ಷರಾದ ಮೌಲಾಸಾಬ್, ಹಿರಿಯ ಮುಖಂಡರಾದ ಕೊಟ್ರಪ್ಪ ಅಕ್ಕಿ, ಜೆ ಶ್ರೀಧರ, ಆನಂದ ಅಕ್ಕಿ, ಅಶ್ವಿನಿ ಅಕ್ಕಿ.
ಜಡಮನದ ಮೌನ ಮುರಿದು ಬಿಸಿ ಉಸಿರನ್ನು ನೀ ಬಗೆದು ನಿಟ್ಟುಸಿರನ್ನು ನೀ ತೆಗೆದು ನನ್ನೊಮ್ಮೆ ಆವರಿಸು ಈ ವೇಳೆಗೆ ನೀ ಹರಿಸು ಮನದಾಳದ ಉಲ್ಲಾಸ ನೀ. ಸಂಗಡ ಇಟ್ಟವನೆ ಎಕಡ ಚಂಡಿ ಹರ್ದು ದಮ್ಡಿ ಗಿಟ್ಸ್ಕೊಂಡವನೆ ಕೋಟಿ ಕೋಟಿ ಸೋದ್ನೆ ಪೆನ್ಗೆ ಕಟ್ಟಿಟ್ಟವನೆ. ಓ ಕತ್ಲೆ ಕತ್ಲೆ ಜೀವನ ಪೂರ್ತಿ ಕತ್ಲಾಗೆ ಆಕಾಶನೇ ಕಳಿಸಿ ತಲ್ಮ್ಯಾಗ್ ಬಿದ್ದಂಗೆ ಮುಗ್ದೆ ಹೋಯ್ತು ಜೀವನ ಇನ್ನು ಬಾಳದ್ಯಾಕೆ? ನುಂಗಿತ ನೋಡವ್ವ ತಂಗಿ ಕೊಡಗನ ಕೋಳೆ ನುಂಗಿತ. ಕೊಡಗನ ಕೋಳೆ ನುಂಗಿತ, ಕೊಡಗನ ಕೋಳೆ ನುಂಗಿತ ನೋಡವ್ವ, ಕೊಡಗನ ಕೋಳೆ ನುಂಗಿತ. ಆಡುವ ನೀಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವ ನೆಯ್ಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದ ಬಳ ಮದ್ದಲಿ ನುಂಗಿತ್ತ ತಂಗಿ, ಕೊಡಗನ ಕೋಳೆ ನುಂಗಿತ್ತ. ಓ ಓ ಓ ಕೊಡಗನ ಕೋಳೆ ನುಂಗಿತ್ತ ನೋಡವ್ವ ತಂಗಿ.
ಸಾವಯವ ಕೃಷಿಕರನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದ್ದು ಇಲ್ಲಿಯ ಯುವಕರ ಒಂದು ಭಾವೈಕ್ಯತೆ ಅನ್ನೋದಕ್ಕಿಂತ ಅವರ ಒಂದು ಭಾವನೆಗಳು ರೈತರ ಪರವಾಗಿ ಎಷ್ಟಿವೆ, ಸಾವಯವ ಕೃಷಿಯ ಬಗ್ಗೆ ಅವರಿಗಿರ್ತಕ್ಕಂಥ ಗೌರವ ಎಷ್ಟಿದೆ, ಸಮಾಜಕ್ಕೆ ಏನು ಕೊಡಬೇಕಂತ ಒಂದು ಅವರ ಆಲೋಚನೆ ಇದೆ, ಈ ಒಂದು ವಿಚಾರ ಏನಿದೆಯಲ್ಲ ಈ ಒಂದು ಕಾರ್ಯಕ್ರಮದ ಮುಖ್ಯ ಅಂಶವಾಗಿದೆ ಅಂತ ನನಗೆ ಅನಿಸುತ್ತೆ. ಅದಲ್ಲದೆ ನಮ್ಮ ಸಹಪಾಠಿಗಳಾಗಿರ್ತಕ್ಕಂಥ ಪೌರ ಉದ್ಯೋಗಿಗಳನ್ನು ಸಹ ಇವತ್ತು ಇಲ್ಲಿ ಕರೆಸ್ಕೊಂಡಿದ್ದಾರೆ. ಯಾಕೆ ಈ ಒಂದು ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿಕರನ್ನ ಸೇರಿಸಿದ್ದಾರೆ? ನಾವು ಅಲ್ಪ ಸಾಧಕರಾಗಿರಬಹುದು, ಆದರೆ ಅದಕ್ಕೆ ಒಂದು ಒಂದು ಏನಂತಾರೆ, ಒಂದು ಗುರಿಯಿಂದ ನಾವು ಹೋಗ್ತಾ ಇದ್ದೀವಿ.
ಸಮಾಜದ ಆರೋಗ್ಯ ರೈತನ ಕೈಯಲ್ಲಿ ಮಾತ್ರ ಇರೋದು. ಇಡೀ ದೇಶದ ಆರೋಗ್ಯ ರೈತನ ಕೈಯಲ್ಲಿ ಮಾತ್ರ ಇರೋದು. ಇದನ್ನ ಯಾರೂ ಮರಿಬಾರದು. ರೈತ ವಕೀಲ್ ಸಾಹೇಬ್ರು ಹೇಳಿದಾಗೆ, ರೈತರು ಅಥವಾ ನಮ್ಮ ಪ್ರೊಫೆಸರ್ ಅವರು ಹೇಳಿದಾಗೆ, ರೈತ ತನ್ನ ನಿಷ್ಕಲ್ಮಶ ಮನಸ್ಸಿಂದ ಆ ಭೂತಾಯಿಯ ಸೇವೆಯಲ್ಲಿ ತೊಡಗಿದಾಗ ಆ ಬರ್ತಕ್ಕಂಥ ಬೆಳೆ ಅಷ್ಟು ಪೌಷ್ಟಿಕವಾಗಿದ್ದಾಗ ಅದನ್ನು ಸೇವಿಸ್ತಕ್ಕಂಥ ಜನರು ಸಹ ಸಮೃದ್ಧವಾಗಿ ಇರ್ತಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತಿನ ಸಮಾಜದಲ್ಲಿ ಗಂಗಾವತಿ, ಸಿಂಧನೂರು, ಸಿರುಗುಪ್ಪ ಇವೆಲ್ಲ ಬರ್ತಾ ಬರ್ತಾ ಕ್ಯಾನ್ಸರ್ ಕೇಂದ್ರಗಳಾಗ್ತಾ ಇದ್ದಾವೆ. ಇದು ಎಲ್ಲ ಹೆಣ್ಮಕ್ಳು ಮನಸ್ಸಲ್ಲಿ ಇಟ್ಕೊಳ್ಳಿ, ನಾವೇನು ಅಡುಗೆಗೆ ಹಾಕ್ತೀವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಎಲ್ಲವೂ ಪೆಸ್ಟಿಸೈಡ್ಸು, ಫರ್ಟಿಲೈಸರ್ಗಳು ಹಾಕಿ ಹಾಕಿ ನಮ್ಮ ಭೂಮಿಗಳನ್ನು ಹಾಳು ಮಾಡಿ ಅದರಲ್ಲಿ ವಿಷ ತುಂಬಿ ಕೊಡ್ತಕ್ಕಂಥ ಬೆಳೆಗಳನ್ನು ನಾವು ರೆಡಿ ಮಾಡ್ತಾ ಇದ್ದೀವಿ. ಸ್ಪೆಷಲ್ ಆಗಿ ನಾನು ಗಂಗಾವತಿ, ಸಿಂಧನೂರು ಬಗ್ಗೆ ಮಾತಾಡ್ತಾ ಇದ್ದೀನಿ, ಇಲ್ಲಿಯವನೇ ಆಗಿರೋದ್ರಿಂದ. ಹೈಯೆಸ್ಟ್ ಪೇಷಂಟ್ ಬೆಂಗಳೂರಲ್ಲಿ ಕ್ಯಾನ್ಸರ್ ಪೇಷಂಟು ನಮ್ಮ ಭಾಗದಿಂದನೇ ಬರ್ತಾ ಇದ್ದಾರೆ. ಇದು ಎಲ್ಲರ ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾಕೆ ಈ ಥರ ನಾವು ನಮ್ಮ ಕೃಷಿ ಪದ್ಧತಿಯನ್ನು ಬದಲಾವಣೆ ಮಾಡ್ತಾ ಇದ್ದೀವಿ, ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ಆರೋಗ್ಯ ಇದ್ರೆ ಆಸ್ತಿನ ಗಳಿಸ್ಬೋದು, ಆಸ್ತಿ ಇದ್ರೆ ಆರೋಗ್ಯನ ಗಳಿಸೋಕ್ಕಾಗೋದಿಲ್ಲ. ಇವತ್ತಿನ ಒಂದು ಈ ಕಾರ್ಯಕ್ರಮದಲ್ಲಿ ಧರ್ಮ, ಕರ್ಮ ಅಂದ್ರೆ ಅಜ್ಜೋರಿದ್ದಾರೆ, ವಕೀಲರಿದ್ದಾರೆ, ಪತ್ರಕರ್ತರಿದ್ದಾರೆ, ಉದ್ಯಮಿಗಳಿದ್ದಾರೆ, ರೈತರಿದ್ದಾರೆ, ಮತ್ತೆ ಸಮಾಜ ಸೇವಕರಿದ್ದಾರೆ, ಮತ್ತು ಯುವಕರಿದ್ದಾರೆ. ಈ ಒಂದು ಕಾರ್ಯಕ್ರಮದಿಂದ ಏನು ಹೋಗ್ಬೇಕು ನಮಗೆ ಮೆಸೇಜ್? ಯಾಕೆ ನಮ್ಮನ್ನು ಸಾವಯವ ಕೃಷಿ ಕಡೆ ನಾವು ಮನಸ್ಸನ್ನು ಓಲೈಸ್ಕೋಬೇಕು ಅನ್ನೋದಂದ್ರೆ, ವಿಷಮುಕ್ತ ಆಹಾರ ಅಂದ್ರೆ ಸಾವಯವ ಕೃಷಿ ಉತ್ಪನ್ನಗಳು, ಸಾವಯವ ಕೃಷಿಯಿಂದ ಬಂದಿರತಕ್ಕಂಥದ್ದು. ಈಗೊಂದು 40 ವರ್ಷದ ಕೆಳಗಡೆ ನಮ್ಮ ಅಜ್ಜ ತಾತ ಮಾಡುವಾಗ ಎಲ್ಲವೂ ಸಾವಯವವಾಗಿತ್ತು, ಎಲ್ಲವೂ ನ್ಯಾಚುರಲ್ ಆಗಿತ್ತು. ನಾವು ಹೊಲದಲ್ಲಿ ಹರಿಯೋ ನೀರನ್ನ ಕುಡಿತಾ ಇದ್ವಿ ಬಾಯಿ ಹಚ್ಚಿ. ಇವತ್ತಿಂದು ಯಾರಾದ್ರೂ ಕುಡಿಯೋಕ್ಕಾಗತ್ತಾ? ಕಾಲೇಜ್ ನೀರನ್ನು ಕುಡಿಯೋಕ್ಕಾಗಲ್ಲ ಇವತ್ತು. ಇದ್ರ ಬಗ್ಗೆ ನಮ್ಮ ಕಾಳಜಿ ಇಂಪಾರ್ಟೆಂಟು. ಗಂಗಾವತಿ ಇದ್ದಷ್ಟು ನೀಟು ಬೇರೆ ತಾಲೂಕುಗಳು ಇಲ್ಲ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ನಮ್ಮ ಪೌರ ಕಾರ್ಮಿಕರು ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಕರೆಕ್ಟಾಗಿ ಮುಂಜಾನೆ ಎದ್ದು ಎಲ್ಲರ ಮನೆ ಮುಂದೆ ಕಸಗಳನ್ನು ತೆಗಿತಾರೆ. ನಾವು ಎರಡು ಆಲೋಚನೆ ಮಾಡಬೇಕು. ಸ್ಯಾಗ್ರಿಗೇಷನ್ ನಾವು ಮಾಡಬೇಕು, ಪ್ಲಾಸ್ಟಿಕ್ಕನ್ನು ಮತ್ತು ಹಸಿ ಪದಾರ್ಥನ. ಸ್ಯಾಗ್ರಿಗೇಷನ್ ಮಾಡೋದ್ರಿಂದ ಅವರಿಗೆ 50% ಕೆಲಸ ಉಳಿಯುತ್ತೆ, ಬರ್ತಕ್ಕಂಥ ರೋಗ ರುಜಿನಗಳು ಕಡಿಮೆ ಆಗ್ತವೆ ಗಂಗಾವತಿಯಲ್ಲಿ. ನನ್ನ ಒಂದು ವಿಶೇಷತೆ ಏನಪ್ಪಾ ಅಂದರೆ, ನಾನು ನುಗ್ಗೆ ಬೆಳೀತಾ ಇದ್ದೀನಿ. ಎಲ್ಲರೂ ಹೇಳೋದೇನೆಂದ್ರೆ ನುಗ್ಗೆ ಬೆಳೆದ್ರೆ ನುಗ್ಗ ಆಗ್ತಾರೆ ಅಂತ, ನುಗ್ಗೆ ಅಂದರೆ ಹೀಟ್ ಆಗುತ್ತೆ ಅಂತ, ನುಗ್ಗೆ ತಿನ್ನಬಾರ್ದು ಅಂತ ಒಬ್ರು ಹೇಳ್ತಾರೆ. ಆದರೆ ನುಗ್ಗೆ ಒಂದೇ ಗಿಡ ಜಗತ್ತಿನಲ್ಲಿ ಬ್ರಹ್ಮವೃಕ್ಷ ಅಂತ ಕರೆಸ್ಕೊಂಡಿರೋದು. 300ಕ್ಕೂ ಹೆಚ್ಚು ರೋಗಗಳನ್ನು ಸುಧಾರಣೆ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಒಂದೇ ಒಂದು ಗಿಡ, ಸೂಪರ್ ಫುಡ್ ಗಿಡ ಅಂದ್ರೆ ನುಗ್ಗೆ ಗಿಡ.
ದಿವಸ ಒಂದು ಚಮಚ ಮನೆಯಲ್ಲಿ ಎಲ್ಲರೂ 3 ಒಪ್ಪತ್ತಲ್ಲಿ ಒಂದು ಚಮಚ ಪೌಡರ್ನ ನೀವು ಊಟ ಮಾಡಿದ್ರೆ 85% ಮೆಡಿಕಲ್ ಬಿಲ್ ಕಡಿಮೆ ಆಗುತ್ತೆ, 100 ಮಾರು ರೋಗಗಳೆಲ್ಲ ದೂರ ಹೋಗ್ತವೆ. ಇದನ್ನು ನಾನು ಹೇಳ್ತಾ ಇಲ್ಲ, ವೇದಗಳಿಂದ ಬರೆದಿದ್ದಾರೆ. ಅಥರ್ವೇದ ಸಾಮವೇದಗಳಲ್ಲಿ ಸಹ ಇದನ್ನ ಉಲ್ಲೇಖ ಆಗಿದೆ. ನಾನು ಆ ಒಂದು ಬಳಿ ಕೊಟ್ಟಿರ್ತಕ್ಕಂಥ, ಭಗವಂತ ಕೊಟ್ಟಿರ್ತಕ್ಕಂಥ ಗಿಡನ ಶುದ್ಧವಾಗಿ ಬೆಳೆಸಿ, ಶುದ್ಧವಾಗಿ ಬೆಳೆದು ಅದನ್ನು ಪ್ರಾಸೆಸ್ ಮಾಡಿ ಅದನ್ನು ಉತ್ಪನ್ನಗಳನ್ನು ತಯಾರು ಮಾಡಿ ನಾನು ಕೊಡ್ತಾ ಇದ್ದೀನಿ. ಯಾವುದು ಡಯಾಬಿಟಿಕ್ ಬರೋದಿಲ್ಲ, ಅನೆಮಿಕ್ ಬರೋದಿಲ್ಲ, ಜಾಯಿಂಟ್ ಪೇನ್ಸ್ ಬರೋದಿಲ್ಲ, ಗಿಡ್ಡಿನೆಸ್ ಬರೋದಿಲ್ಲ, ಕೂದಲು ಉದುರೋದಿಲ್ಲ, ಕಣ್ಣು ಮಂದಾಗೋದಿಲ್ಲ, ಹಾರ್ಟ್ ಪ್ರಾಬ್ಲಮ್, BP ಬರೋದಿಲ್ಲ. ಇಂಥವು 300 ರೋಗಗಳು ಈ ಒಂದೇ ಒಂದು ನುಗ್ಗೆ ಗಿಡದಿಂದ ನಿವಾರಣೆ ಮಾಡೋಕ್ಕೆ ಅಥವಾ ತಡೆ ಹಿಡಿಯಲಿಕ್ಕೆ ಸಾಧ್ಯ ಇದೆ. ಇದನ್ನ ಯಥೇಚ್ಛವಾಗಿ ನಾನು ಎಲ್ಲ ಒಂದು ಬಂದಿರತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೂ ಮತ್ತು ಗಂಡು ಮಕ್ಕಳಿಗೆ ಒಂದು ರಿಕ್ವೆಸ್ಟ್ ಏನಂದ್ರೆ, ಮನೆಗೊಂದು ಗಿಡ, ಎಲ್ಲರಿಗೂ ಮನೆಗೆ ಒಂದೇ ಒಂದು ಗಿಡ ನಿಮ್ಮ ಒಂದು ಪಾಡಲ್ಲಿ ಹಾಕೊಳ್ಳಿ, ಒಂದು ಬ್ಯಾಕ್ ಯಾರ್ಡಲ್ಲಿ ಹಾಕೊಳ್ಳಿ, ಅಥವಾ ಈ ಹಿತ್ತಲದಲ್ಲಿ ಹಾಕೊಳ್ಳಿ, ಮುಂದೆ ಎಲ್ಲಾದ್ರೂ ಹಾಕೊಳ್ಳಿ, ಒಂದೇ ಒಂದು ಗಿಡ ಹಾಕಿ. ನೀವೇನು ನಮ್ಮ ಉತ್ಪನ್ನಗಳನ್ನು ತಗೊಂಡು ನಮ್ಮನ್ನು ಸಾಹುಕಾರ ಮಾಡೋದು ಬೇಕಾಗಿಲ್ಲ. ಜಗತ್ತು ಇದ್ರ ಸಲುವಾಗಿ ಕೈ ಚಾಚಿ ಕಾಯ್ತಾ ಇದೆ. ನಮ್ಮ ದೇಶದಿಂದ ಸಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಅದು ನಾನು ಒಬ್ಬ ರೈತ ಮಾತ್ರ ಇಲ್ಲಿಂದ ಮಾಡೋದ್ರಿಂದ ಇದು ಬದಲಾವಣೆ ಆಗೋದಿಲ್ಲ ಸಮಾಜದಲ್ಲಿ. ಎಲ್ಲ ರೈತಾಪಿ ವರ್ಗದವರು ಇಲ್ಲಿ ಯಾರ್ಯಾರು ಬಂದಿದ್ದೀರೋ ಅವರೆಲ್ಲರೂ ಆಲೋಚನೆ ಮಾಡಬೇಕು.
ಕ್ರೀಡಾಪಟುಗಳಿಗೆ, ಕ್ರೀಡೆಗಳಿಗೆ ಯುವ ಸಮೂಹ ಆಕರ್ಷಿಸಲು ಕ್ರೀಡೆಗಳಿಗೆ ಒತ್ತು ಕೊಟ್ಟು ಅವರಿಗೆ ಬೇಕಾಗುವ ಸಾಮಗ್ರಿಗಳನ್ನು ಒದಗಿಸಿ ಪ್ರೋತ್ಸಾಹಿಸಿದ್ದಾರೆ. ಮುಖ್ಯವಾಗಿ ಕೋವಿಡ್ 2020ರ ಲಾಕ್ಡೌನ್ ಸಮಯದಲ್ಲಿ ನೂರಾರು ಬಡ ಜನರಿಗೆ 300ಕ್ಕೂ ಹೆಚ್ಚು ಆಹಾರದ ಕಿಟ್ಗಳನ್ನು ಪೂರೈಸಿರುತ್ತಾರೆ. ದಿನನಿತ್ಯ ನಿರ್ಗತಿಕರಿಗೆ ಅವರಿರುವ ಸ್ಥಳಕ್ಕೆ ಹೋಗಿ ಊಟದ ಪಾಕೆಟ್ ಉದ್ಯೋಗ ನೀಡಿದ್ದಾರೆ. ಒಡರಟ್ಟಿ ಕ್ಯಾಂಪ್ ಪಕ್ಕದ ಗದ್ವಾಲ್ ಕ್ಯಾಂಪ್ನಲ್ಲಿ 2 ಎಕರೆ ಕೃಷಿ ಭೂಮಿಯಲ್ಲಿ ಮರಗಿಡಗಳನ್ನು ಬೆಳೆದು ಅರಣ್ಯ ಇಲಾಖೆಗೆ ಮಾರಾಟ ಮಾಡುತ್ತಾರೆ. ದಿನನಿತ್ಯ ಇಲ್ಲಿ 20ಕ್ಕೂ ಹೆಚ್ಚು ಮಹಿಳೆಯರು ಕೆಲಸ ಮಾಡುತ್ತಾರೆ. ಸಣ್ಣ ಸಣ್ಣ ಗಿಡಗಳಿಗೆ ಗೊಬ್ಬರ, ನೀರು ಹಾಕಿ ಪೋಷಿಸುವುದು ಇವರ ಕೆಲಸ. ವರ್ಷಕ್ಕೆ ಏನಿಲ್ಲವೆಂದರೂ 5-6 ಲಕ್ಷ ಗಿಡಗಳನ್ನು ಬೆಳೆಸುತ್ತಾರೆ. ತನ್ನ ನರ್ಸರಿಯಲ್ಲಿ ಕೆಲಸ ಮಾಡುವ ಮಹಿಳಾ ಕಾರ್ಮಿಕರೊಂದಿಗೆ ತಾವು ಹಗಲಿರುಳು ದುಡಿಯುವ ಹುಲಿಗೆಮ್ಮ ಜೊತೆಗೆ ಮಾತೃಹೃದಯ ಮಹಿಳೆ ತನ್ನೊಂದಿಗೆ ದುಡಿಯುವ ಕಾರ್ಮಿಕರನ್ನು ತನ್ನ ಕುಟುಂಬದಂತೆ ನೋಡಿಕೊಳ್ಳುತ್ತಾರೆ. ವಾರಕ್ಕೆ 2-3 ಬಾರಿ ಮಹಿಳಾ ಕಾರ್ಮಿಕರಿಗೆ ಭರ್ಜರಿ ಭೋಜನವನ್ನು ತನ್ನದೇ ನರ್ಸರಿಯಲ್ಲಿ ತಯಾರಿಸಿ ಬಡಿಸುತ್ತಾರೆ. ಹಬ್ಬ ಹರಿದಿನಗಳಲ್ಲಿ ಆಸ್ಪತ್ರೆ ವೆಚ್ಚ ಸೇರಿದಂತೆ ಇನ್ನಿತರ ಕೌಟುಂಬಿಕ ಆರ್ಥಿಕ ಸಂಕಷ್ಟಕ್ಕೆ ಉದಾರ ಮನಸ್ಸಿನಿಂದ ನೆರವಾಗಿರುತ್ತಾರೆ. ಗಿಡಗಳನ್ನು ಜಿಲ್ಲೆಯ ವಿವಿಧೆಡೆ ಸಾಗಿಸಲು ಸ್ವತಃ ತಾವೇ ವಾಹನ ಚಲಾಯಿಸಿಕೊಂಡು ಹೋಗುತ್ತಾರೆ. ಗ್ರಾಮದಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಗಳಿಗೆ ಕೈಬಿಚ್ಚಿ ದಾನ ಮಾಡುವ ಇವರು ಪುರುಷ ಪ್ರಧಾನ ಸಮಾಜದಲ್ಲಿ ತಾವು ಮಹಿಳೆ ಎಂಬ ಯಾವ ಅಂಜಿಕೆ ಅಳುಕಿಲ್ಲದೆ ತನ್ನದೇ ಆದ ಸ್ವಾವಲಂಬಿ ಮಹಿಳಾ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಿರುತ್ತಾರೆ.
ಬಾಲಾಜಿ ಅವರ ಪಾದದಲ್ಲಿ ನಮಸ್ಕರಿಸ್ತಾ, ಎಲ್ಲ ಗಣ್ಯರಿಗೆ ನಮಸ್ಕರಿಸ್ತಾ, ನಾನು ಎರಡು ಮಾತಾಡ್ಬೇಕಂತೇಳಿ ಈಗ ಕೇಳಿದ ಸಲುವಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ ಹೊರತು ನನ್ನ ಲ್ಯಾಂಗ್ವೇಜ್ ಕೇಳಿ ನೀವು ಆಮೇಲೆ ಯಾರೋ ಜವಾರಿ ಮಂದಿ ಬಂದ ಅನ್ಕೊಂತೀರಿ.
ಸಮಾಜ ಸೇವೆ ಅಂತೇಳಿ ಸಮಾಜ ಸೇವೆ ಅಲ್ರಿ, ಬರೀ ಸೇವೆ ಮಾಡಾಕತ್ತೀನಿ ಸಮಾಜದಾಗ ಇದೀನಿ ಅಂತೇಳಿ ನೀವು ಸಮಾಜ ಸೇವೆ ಅಂತ ಹೆಸರಿಟ್ಟಿರಿ. ಆ್ಯಂಡ್ ಈ ಕಾರ್ಯಕ್ರಮಕ್ಕೆ ನನಗೆ ಫೋನ್ ಮಾಡಿದ್ದು ಶ್ರೀನಿವಾಸಣ್ಣ ಮತ್ತು ಆನಂದಣ್ಣ, ಬರ್ರಿ ಅಂತೇಳಿ. ನಾನು ಗಣೇಶನ ಕಾರ್ಯಕ್ರಮ ಅಂತ ಹೇಳಿದ್ರೆ ದೇವ್ರ ಭಕ್ತಿ ಕಾರ್ಯಕ್ರಮ ಇರುತ್ತೆ. ನಾವು ಸಣ್ಣವರಿದ್ದಾಗೆಲ್ಲ ಗಣೇಶ ಕಾರ್ಯಕ್ರಮ ಹೋಗಿ ಬಾಣ ಗೀಣ ಆರಿಸಿ ಒಂದು 4 ಸ್ಟೆಪ್ ಹಾಕಿ ಬಂದ್ಬಿಡ್ತಿದ್ವಿ, ಅದೇ ರೂಢಿ ಇತ್ತು. ಫಸ್ಟ್ ಟೈಮ್ ಹಿಂಗೆ ಸ್ಟೇಜ್ ಮೇಲೆ ನಿಂತು ಏನೋ ಮಾತಾಡಕತ್ತೀವಿ, ಎಲ್ಲರೂ ಮಾಡೋ ಕೆಲಸನೇ ಸ್ವಲ್ಪ ಬೇರೆ ರೀತಿಯಿಂದ ಮಾಡಿದ್ವಿ ಅಂತೇಳಿ ಸಮಾಜ ಸೇವಕ ಅಂತೇಳಿ ಹೆಸರು ಕೊಟ್ಟಿರಿ ಅಷ್ಟೇ. ತಾವೆಲ್ಲರೂ ನನ್ನ ಜೊತೆಗಿದ್ದು, ತಾವು ನಮ್ಮ ಜೊತೆಗೆ ಏನೋ ಕೆಲಸ ಮಾಡಿದ್ರು, ತಾವು ಸಮಾಜ ಸೇವಕರು. ಆ್ಯಂಡ್ ನಾನು ನಿಮ್ಮ ಜೊತೆಗೆ ಯಾವಾಗ ಏನು ಕೆಲಸ ಕರೆದ್ರು ಬರ್ತೀನಿ ಅಷ್ಟೇ ಹೇಳಿ ನಮಸ್ಕಾರ.
ಇರ್ತಕ್ಕಂಥ ನಿಮ್ಮಂಥ ಈ ಸಮಿತಿ ಸದಸ್ಯರು ಮತ್ತು ಇಲ್ಲಿರ್ತಕ್ಕಂಥ ಒಟ್ಟಾರೆ ಎಲ್ಲರಿಗೂ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ನನಗೆ ಆಹಾರದ ಬಗ್ಗೆ ಮಾತ್ರ ಗೊತ್ತು, ಕೃಷಿಕನು ನಾನೇನು ಭಾಳ ಓದಿಲ್ಲ. ನಾನು 2016 ನಂದು ಹವ್ಯಾಸ ಏನಿದ್ರೆ ನಾನು ಶಾಲೆ ಬಿಟ್ಟಿದ್ದೆ. ಕತ್ತೆ ಅದೇನು ಮೂವರು ಮಕ್ಕಳಲ್ಲಿ ಒಬ್ಬನು ಜಾಣ ಆಗಿರ್ತಾನೆ, ಒಬ್ಬನು ದಡ್ಡ ಆಗಿರ್ತಾನೆ, ಒಬ್ಬನು ಮೇಷ್ಟ್ರ ಆಗಿರ್ತಾನೆ ಅಂತ ಹೇಳ್ತಾರಲ್ಲ, ಆ ರೀತಿ ನಾನು ಒಬ್ಬನೇ ಮಗ, ನಾನು ದಡ್ಡ ಆಗಿದ್ದೆ. ನಾನು ಶಾಲೆ ಜಾಸ್ತಿ ಓದಲಿಲ್ಲ, ಆದರೆ ಒಳ್ಳೆ ಹವ್ಯಾಸಗಳನ್ನ ಇಟ್ಕೊಂಡಿದ್ದೆ. ಯಾವ ನಮ್ಮ ತಂದೆ ಬಿಟ್ಟುಗಳೇ ನಾನು ವ್ಯವಸಾಯಕ್ಕೆ ನಿಂತ್ಕೊಂಡೆ. ಎಲ್ಲರೂ ಭತ್ತ ನಾಟಿನೇ ಮಾಡ್ತಾ ಇರ್ತಾರೆ ನಮ್ಮ ಭಾಗದಲ್ಲಿ, ಎಲ್ಲರೂ ನೋಡಿರ್ತೀರಿ ನೀವು. ಯಾಕೆ ನಾವು ನಾಟಿ ಯಾಕೆ ಮಾಡಬೇಕು, ಕೂಲಿಗಳದ್ದೆಲ್ಲ ಖರ್ಚು ಜಾಸ್ತಿ, ಯಥೇಚ್ಛವಾಗಿ ಇದು ನೀರು ಬೇಕು, ನಮಗೆಲ್ಲ ತೆಲೆಂಡ್ ನೀರು ಬರ್ತಾ ಇರಲಿಲ್ಲ. ಅದಕ್ಕೆ ನಾನು ಹಿಂದಿನ ಪದ್ಧತಿ ಭಾಳ ಪೂರ್ವಿಕರು ಭತ್ತ ಬೆಳೆಯೋದನ್ನ ನೇರವಾಗಿ ಬಿತ್ತನೆ ಮಾಡಿನೇ ಬೆಳಿತಿದ್ರು ಅವಾಗ. ಅದಕ್ಕೆ ಕಳೆನಾಶಕ ಮತ್ತು ಕಳೆಯನ್ನು ತೆಗಿಯೋಕ್ಕಾಗದೆ ಅವರು ಈಗಿನ ಪದ್ಧತಿಯಲ್ಲಿ ಆಂಧ್ರ ರೈತರು ಬಂದಾಗ ಇಲ್ಲಿನ ವ್ಯವಸ್ಥೆ ಚೇಂಜ್ ಆಗಿ ನಾವು ಪಡ್ಲಿಂಗ್ ಮಾಡಿ ನಾಟಿ ಮಾಡೋದು ಶುರು ಮಾಡಿದ್ವಿ. ಈಗ ಇತ್ತೀಚೆಗೆ ಹೊಸ ಪದ್ಧತಿ ಅಳವಡಿಸ್ಕೊಂಡು ನಾವು ಕೂರ್ಗಿ ಬಿತ್ತನೆ ಮಾಡಿದ್ವಿ. ಅದು ಏಳು ಬೀಳು ಕಂಡು ಈಗ ನಮ್ಮ ಭಾಗದಲ್ಲಿ ಸುಮಾರು 75% ನನ್ನಿಂದಂತಲ್ಲ, ಪ್ರೇರಣೆ ಹೊಂದಿ ನಮ್ಮ 4-6 ಹಳ್ಳಿಗಳಲ್ಲಿ ನಾಟಿನೇ ಮಾಡಂಗಿಲ್ಲ ಯಾರು.
ಏನು ಮಾತಾಡಬೇಕು? ಇದು ಭಾವಿಕತೆಯ ಒಂದು ಸಂದೇಶ. ನಮ್ಮ ಇಸ್ಲಾಂಪುರ, ನಮ್ಮ ಗಂಗಾವತಿ ಅಷ್ಟೇ ಅಲ್ಲ, ನಮ್ಮ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಾರುವಂಥ ಕಾರ್ಯಕ್ರಮ ಇದು. ಇದು ಗುರುಗಳು ಅದಾರ, ಶಿವನಿಗಿಂತ ಶಿವ ಶರಣರೇ ಮೇಲು ಅಂತಂದು ಹೇಳ್ತಾರ. ಅಂಥವ್ರ ಎದುರಿಗೆ ಇವು ಶರಣರ ಒಂದು ಆಶೀರ್ವಾದನೂ ಆಗ್ಯದ ನನಗೆ. ಆಮೇಲೆ ಈಗ ನಾವು ಭಕ್ತಿಯಿಂದ ಮಾಡ್ಬೇಕು ಯಾವುದರಲ್ಲಿ. ಅದೇನು ಇದೇನು ಅಂತಂದ್ರೆ ಏನು ಇರೋಗಿಲ್ಲ, ನಾವು ನಂಬಬೇಕು. ನಂಬಿದ್ರೆ ಏನೈತಂದ್ರೆ ಆ ಕಲ್ಲನ್ನು ದೇವ್ರ ಹಾಕೋಣ, ನಾವು ನಮ್ಮಲ್ಲಿದ್ರೆ ಆ ದೇವ್ರು ಸಹ ಕಲ್ಲು ಹಾಕ್ತಾನ. ಇದು ಉದಾಹರಣೆ. ಇದು ಭಾವೈಕ್ಯತೆಯ ಒಂದು ವೇದಿಕೆ ಆಯೋಜಿಸಿದಂಥ ನಮ್ಮ ಅಕ್ಕಿ ಆನಂದಣ್ಣ ಅವರು ಹಾಗೂ ಇನ್ನಿತರವರು ಎಲ್ಲರಿಗೂ ನಿಮ್ಮನ್ನ ಈ ಒಂದು ಸಮಾಜ ಸೇವೆಯಲ್ಲಿ ತೊಡಗಿದಂಥ ಒಂದು ತಾವು ಒಂದು ಮೇಲುಗೈ ಸಾಧಿಸಿದೆ. ಯಾಕಂದ್ರೆ ಸಮಾಜದಲ್ಲಿ ಅಂಕು ಡಂಕುಗಳು ಏನಿತ್ತು ಅಲ್ಲ, ಮನುಷ್ಯನಲ್ಲಿ ಕಲ್ಮಶ ಇದ್ದಂತಹ ಒಂದು ತಿದ್ದಿ ತಾವು ಬೆಳಕಿಗೆ ತರುವಂತಹದ್ದು ಇದು ಒಂದು ದೊಡ್ಡ ಕಾರ್ಯಕ್ರಮ. ಇದು ಕಾರ್ಯಕ್ರಮ ಅಂದ್ರೆ ಒಂದು ದೇವರ ಮುಖಾಂತರ ಸಾರಕತ್ತಿರ್ತಾವ. ಇದು ಒಂದು ನಮ್ಮ ಗಂಗಾವತಿಯಲ್ಲಿ ಅಷ್ಟೇ ಅಲ್ಲ, ನಮ್ಮ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದೊಂದು ಬೆಳಕಿಗೆ ಬರಬೇಕು ಅಂತೇಳಿ ನನ್ನನ್ನು ಕರೆದು ಇಲ್ಲಿ ಸನ್ಮಾನ.
ಈ ಒಂದು ಭಾವೈಕ್ಯತಾ ಗಜಾನನ ಸಮಿತಿ ನೋಡ್ರಿ, ಭಾವೈಕ್ಯತೆ ಅಂತೇಳಿ ಸ್ಟಾರ್ಟಿಂಗೇ ಹೇಳ್ಬಿಟ್ಟಿದ್ದಾರೆ. ಅಂದರೆ ಸರ್ವ ಜಾತಿಯವರು, ಸರ್ವ ಜನಾಂಗದವರು ಕೂಡಿ ಈ ಒಂದು ಕಾರ್ಯಕ್ರಮ. ಇವತ್ತು ನಾವೇನಾದರೂ ನೋಡಿದರೆ ಎಲ್ಲರನ್ನೂ ಆಹ್ವಾನಿಸಿ ಸಾಧಕರಿಗೆ ಸನ್ಮಾನ ಮಾಡಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಇವತ್ತು ನೀವೆಲ್ಲ ಮಹಿಳೆಯರು ಬಂದಿರಿ, ಅಕ್ಕ ತಂಗಿಯರು. ಯಾಕೆ ಬಂದಿರಿ? ನೀವೇನು ಧಾರಾವಾಹಿ ಬಿಟ್ಟು ಬಂದಿಲ್ಲ. ನೀವು TV on ಮಾಡೋಣ ನಿಮ್ಗೇನು ಬರುತ್ತೆ? ಜೈಲು, ಕೊಲೆ, ಬರೀ ಬೆಳಗ್ಗೆ ಅದನ್ನೇ TV ಹಚ್ಚೋಣ ನಿಮ್ಗೆ ಸಿಗದೆ ಅದೇ ಕೊಲೆ, ಅತ್ಯಾಚಾರ ಇವೇ ಬರ್ತವೆ. ಇದು ಬೇಜಾರು ಮಾಡ್ಕೊಂಡು ನೀವು ಇಲ್ಲಿ ಬಂದಿದ್ದೀರಿ, ನಿಮಗೆ ತುಂಬಾ ಧನ್ಯವಾದಗಳು. ಯಾಕಂದ್ರೆ ನಾವು ಅದೇ ಮಾಧ್ಯಮದವರಾಗಿ ನಮ್ಮ ನೀವು ಸಾಕಷ್ಟು ಬೈತಾ ಇದ್ದೀರಿ, ಪತ್ರಿಕೆ ನೋಡ್ರಿ, ಟಿವಿಯಲ್ಲಿ ನೋಡ್ರಿ, ಅದಕ್ಕೆ ಪರವಾಗಿಲ್ಲ ಇವತ್ತು ಬಂದಿರಿ. ಅದಕ್ಕಿಂತ ಪೂರ್ವದಲ್ಲಿ ಇವತ್ತ ನಮ್ಮನ್ನ ಗುರುತಿಸಿ ಅಕ್ಕಿ ಆನಂದ್ ಅವರು, ಶ್ರೀನಿವಾಸ್ ಅವರು ನಮ್ಗೆ ಯಾಕೋ ಇದನ್ನ ಮಾಧ್ಯಮ ಕ್ಷೇತ್ರದವ್ರು ಬರ್ರಿ ಅಂದ್ರು. ನಾನಂದೆ ನನಗಿಂತ ಸೀನಿಯರ್ ಇದಾರ ಕರೀರಿ ಅಂತೇಳಿ ಶ್ರೀನಿವಾಸ್ ಅವ್ರಿಗೆ, ಆನಂದ್ ಅವ್ರಿಗೆ ಹೇಳಿದೆ. ಆದ್ರೂ ನನ್ನನ್ನು ಒಂದು ಯಾಕೋ ಕರೆಸಿ ತಾವೆಲ್ಲ ಮಾಡಿದಿರಿ, ನಿಮಗೆಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆ ಹೇಳ್ತಿದ್ದೀನಿ. ಯಾಕಂದ್ರೆ ಈಗ ಸಂಗೀತ ಕಾರ್ಯಕ್ರಮ ಇದೆ, ನಿಮ್ಗೆ ಆಲೇ ಬೇಜಾರಾಗಿದೆ, ಯಾವಾಗ ಮುಗಿಸ್ತಾರೋ ಯಾವಾಗಿಲ್ಲ ಅಂತೇಳಿ. ಅದಕ್ಕೆ ಧನ್ಯವಾದಗಳು, ನಮಸ್ಕಾರ.
ಏನಿದೆ ಇವು ನಮ್ಮ ಅಂತಕ್ಕಂಥ ಭಾವನೆಯಿಂದ ಎಲ್ಲ ಸಾಧನ ರಂಗಗಳಲ್ಲಿ, ಕೃಷಿ ಮತ್ತೊಂದು ಇರಲಿ ಇನ್ನೊಂದಿರಲಿ, ಎಲ್ಲ ರಂಗದಲ್ಲಿ ಮಹಿಳೆಯರನ್ನ ಮತ್ತು ಪುರುಷರನ್ನ ಯುವಕರನ್ನ ಒಡಗೂಡಿಕೊಂಡು ನಮ್ಮ ಆನಂದ ಮತ್ತು ಆನಂದರವರ ಸ್ನೇಹಿತರು ಎಲ್ಲರೂ ಒಗ್ಗೂಡಿಕೊಂಡು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ವಿಚಾರದಿಂದ ಪ್ರತಿ ವರ್ಷವೂ ಸಹ ನಭೂತೋ ನಭವಿಷ್ಯತಿ ಎನ್ನುವ ಹಾಗೆ ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ಕಾರ್ಯಕ್ರಮವನ್ನ ಚಿಕ್ಕದಾದರೂ ಚೊಕ್ಕವಾಗಿ ಮಾಡುವಂತಹ ಇದು ಕಾರ್ಯಕ್ರಮ ಬಹಳ ಸಂತೋಷವನ್ನು ತಂದಿದೆ. ಈಗಾಗಲೇ ಕಾರ್ಯಕ್ರಮದ ಆರಂಭದಲ್ಲಿ ಹೇಳಿದ ಹಾಗೆ ಅನೇಕ ಲೋಪದೋಷಗಳ ಬಗ್ಗೆ ನಮ್ಮ ಕಾನೂನು ತಜ್ಞರಾಗಿರ್ತಕ್ಕಂಥ ಪ್ರಭಾಕರ್ ವಕೀಲವರು ಸಮಾಜದ ಕಲುಷತೆಯನ್ನ ಬಗ್ಗೆ ಸೂಕ್ಷ್ಮತೆಯನ್ನ ಬಹಳಷ್ಟು ಅವಲೋಕನ ಮಾಡಿ ಹೇಳಿದರು. ಹಾಗೆಯೇ ದೇವರು ಎಲ್ಲರಿಗೂ ಬೇಕು, ಕಾಣದ ದೇವರು ನೂರಿಗೆ ನೂರು, ಊರಿಗೆ ನೂರು ಎನ್ನುವ ಹಾಗೆ ಊರಲ್ಲಿ ನೂರಾರು ದೇವರುಗಳಿದ್ದಾವೆ, ನೂರಾರು ಮಠ ಮಂದಿರಗಳಿದ್ದಾವೆ, ಮಸೀದಿಗಳಿದ್ದಾವೆ, ಚರ್ಚ್ಗಳಿದ್ದಾವೆ. ಅವರವರ ಭಾವಕ್ಕೆ ಅವರವರ ಚೆನ್ನಾಗಿ ಇರುತ್ತೇನೆ ಶಿವಗೆ ಎನ್ನುವ ಹಾಗೆ ಅವರವರ ಭಕ್ತಿ ಭಾವದಿಂದ ದೇವರನ್ನ ಕಾಣುವಂಥದ್ದು ಸರ್ವರಿಗೂ ಸ್ವತಂತ್ರತೆಯೂ ಇದೆ.
ಹಾಗೇನೆ ನಾನು ಅಲ್ಪಾರಂಭ ಕ್ಷೇಮಕರ ಎನ್ನುವ ಹಾಗೆ ಮಾತನಾಡುವಾಗ ಪತ್ರಕರ್ತರಿಗೆ 2 ನಿಮಿಷ ಅಂತ ಕೊಟ್ಟಿದ್ರು. ಬಹುಶಃ ರಾಮಮೂರ್ತಿಯವರು ಸಹ ಹಾಗೇನೆ ಹೇಳಿದ್ರು, ಏನೇನೋ ತಮ್ಮೆಲ್ಲ ಯಾಕೆ ಬಂದ್ರಿ ಅನ್ನೋದನ್ನ ಮಹಿಳೆಯರ ಬಗ್ಗೆ. ನಿಮ್ಮೆಲ್ಲರ ಆಸೆ ಮುಂದೆ ಸಂಗೀತ ಕೇಳುವನ್ನ ಆಸೆಯಲ್ಲಿದ್ದಾರೆ. ನಾನು ನಿಮ್ಗೆ ಯಾರು ನಿರಾಸೆ ಮಾಡದೆ ಒಂದೆರಡು ಮಾತರಲ್ಲಿ ಶಿಷ್ಯರು ಕೇಳುವಂತ ಪ್ರಶ್ನೆಗೆ ಉತ್ತರ ಹೇಳಕ್ಕಾಗಲಿಲ್ಲ. 5 ಜನ ವಿದ್ಯಾರ್ಥಿಗಳಿದ್ರು. 5 ಜನ ವಿದ್ಯಾರ್ಥಿಗಳು ಕೇಳುವಂತ ದೇವರ ಬಗ್ಗೆ ಕೇಳುವಂತ ವಿಚಾರ ಒಬ್ಬೊಬ್ಬರಲ್ಲಿ ಒಂದೊಂದು ವಿಧವಾಗಿತ್ತು. ಗುರುಗಳಿಗೆ ಹೇಳಕ್ಕಾಗಲಿಲ್ಲ. ಅವಾಗ ಅವ್ರು ಏನ್ ಮಾಡಿದ್ರಲ್ಲ, ಬುದ್ಧನ ಬಳಿಗೆ ಹೋಗ್ರಿ, ನಿಮ್ಗೆ ಉತ್ತರ ಸಿಗುತ್ತೆ ಅಂತ ಹೇಳಿದ್ರು. ಬುದ್ಧನ ಬಳಿಗೆ ಕಳಿಸಿದ್ರು ಗುರುಗಳು. 5 ವಿದ್ಯಾರ್ಥಿಗಳು ಬುದ್ಧನ ಬಳಿಗೆ ಬಂದ್ರು. ಬುದ್ಧನ ಬಳಿಗೆ ಬಂದಾಗ ಬುದ್ಧ ಯಾವತ್ತೂ ನಗುಮುಖದಿಂದ ಎಲ್ಲರನ್ನೂ ಸ್ವಾಗತಿಸಿದ. ಬರ್ರಿ, ಕೂಡ್ರಿ, ಏನು ವಿಷಯ, ಯಾಕೆ ಬಂದ್ರಿ ಅಂತಕ್ಕಂಥ ತನ್ನ ನುಡಿಯಿಂದ ಅವರನ್ನು ಸಂತೋಷಗೊಳಿಸಿ ನಿಮ್ಮ ವಿಚಾರ ಏನು ಅಂತ ಕೇಳಿದ. ದೇವರನ್ನು ನೋಡಿದರ ಅಂತ ಕೇಳಿದ. ನಾವ್ಯಾರು ನೋಡಿಲ್ಲ ಅಂತಂದ್ರು ಮಕ್ಕಳು. ಹಾಗಾದ್ರೆ ನೀವು ದೇವರು ಹೀಗೆ ಇದಾರಂತ ನೀವು ಹೇಗೆ ಹೇಳ್ತೀರಿ? ದೇವರಿಗೆ ಕೈ ಕಾಲುಗಳಿದಾವೆ ಅಂತ ಒಬ್ಬನಂತಾನೆ, ದೇವರಿಗೆ ಕೈ ಕಾಲುಗಳಿಲ್ಲ ಅಂತ ಮತ್ತೊಬ್ಬರಂತಾನೆ, ದೇವರೇ ಕಣ್ಣಿಗೆ ಕಾಣದ್ರಂತ ಒಬ್ಬ ಅಂತಾನೆ, ದೇವರು ಕಾಣುತ್ತಾರಂತ ಮತ್ತೊಬ್ಬ ಅಂತಾನೆ. ಈಗೆಲ್ಲ ಹೇಳುವಾಗ ನೀವು ಹೇಳುವಾಗ ಇದನ್ನು ಉತ್ತಮ ಅಂತ ಹೇಳ್ಬೇಕಾದ್ರೆ ನೀವು ಪ್ರತ್ಯಕ್ಷ ಕೊಂಡು ಪ್ರಮಾಣಿಸಿ ನೋಡಿದ್ರೇನು ಅಂತ ಕೇಳಿದ. ನೋಡಿಲ್ಲ. ಹಾಗಾದ್ರೆ ನಿಮ್ಮ ತಂದೆ ತಾಯಿ ನೋಡಿದಾರ, ನಿಮ್ಮ ಅಜ್ಜ ನೋಡಿದಾನ, ನಿಮ್ಮ ತಾತ ನೋಡಿದಾನ, ನಿಮ್ಮ ಮುತ್ತಾತ ನೋಡಿದಾನ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ನೋಡಿದಾರ ಇದಾರ ಅಂತ ಕೇಳಿದ. ಎಲ್ಲರಲ್ಲಿ ಉತ್ತರ ಬಂತು, ಯಾರು ನೋಡಿಲ್ಲ, ಯಾರು ನೋಡಿಲ್ಲ ಅಂತ ಬಂತು. ಹಾಗಾದ್ರೆ ನೀವು ಯಾರು ನೋಡಿಲ್ಲ, ನಿಮ್ಮ ಮುಂದಿನವರು ಯಾರು ನೋಡಿಲ್ಲ, ನಿಮ್ಮ ಮನೆಗೆ ಹೇಳಿದ್ದೆಲ್ಲ ನಿಮ್ಮ ಮನಸ್ಸಿಗೆ ಇಟ್ಟುಕೊಂಡು ನಂಬಿದವರಿಗೆ ಹಿಂಬಾವಿ ಒಲಿಯುವನು ಶಂಭುಲಿಂಗ ಎನ್ನುವ ಹಾಗೆ ನಿಮ್ಮ ನಿಮ್ಮ ಆಚರಣೆ ಪ್ರಕಾರ, ನಿಮ್ಮ ನಿಮ್ಮ ತತ್ವಾನುಶಾಸ್ತ್ರ ಪ್ರಕಾರ ಶಾಸ್ತ್ರಬದ್ಧವಾಗಿ ನೀನೇನು ಹೇಳ್ತಿ, ನೀನೇ ಹೇಳ್ತಿ, ನಿನ್ನ ಮನಸ್ಸಿನೊಳಗೆ ದೇವರಿದ್ದಾನೆ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆಯಿಲ್ಲ ಎನ್ನುವ ಹಾಗೆ ನಿಮ್ಮಲ್ಲೇ ದೇವರಿದ್ದಾನೆ. ಆ ದೇವರನ್ನು ಕಾಣುವ ಬಗ್ಗೆ ನಿಮಗೆ ಗೊತ್ತಿಲ್ಲ, ಹಾಗಾಗಿ ನೀವು ಚರ್ಚೆ ಮಾಡ್ತೀರಿ. ದೇವರು ನಿನ್ನಲ್ಲಿ ಹುಡುಕು, ಆರು ನಾನಂದು ವಿಚಾರಿಸು ವಿಷಮ ಸಂಸಾರವನ್ನು ಕನಸಂದರಂತ ಹೇಳ್ತಾರ. ಈ ಪ್ರಪಂಚದ ಒಂದು ಕನಸಿನ ನೋಟ, ಇದು ಒಂದಿಲ್ಲ ಒಂದು ದಿವಸ ಮಾಯ ಆಗುತ್ತೆ. ಆದ್ರೆ ಈ ಮಾಯಾ ಪ್ರಪಂಚದಲ್ಲಿ ನಾವೆಲ್ಲರೂ ಬಂದು ಹೋಗ್ಬೇಕಾರೆ, ಆದ್ರೆ ದೇವರ ಆಟದ ಮುಂದೆ ನಮ್ಮ ಆಟ ನಡೆಯಂಗಿಲ್ಲ. ಅವನು ಹೇಳಿದ ನಿಯಮದ ಪ್ರಕಾರ ನಾವೆಲ್ಲ ನಡ್ಕೋಬೇಕಾಗಿದೆ. ಹಾಗಾಗಿ ದೇವರು ಯಾರ್ಯಾರ ಮನಸ್ಸಿನಾಗ ಬರ್ತಾನ ಅವ್ರವ್ರಂತ ನಡ್ಕೊಳ್ರಿ, ನಿಮಗೆ ಸುಖ ಆಗುತ್ತೆ, ಶಾಂತಿ ಸಿಗುತ್ತೆ ಅಂತ ಹೇಳಿದ್ರು. ಹಾಗೆ ಇಲ್ಲಿ ಒಂದು ಕೃಷಿ ಪದ್ಧತಿ ಆಗಿರ್ಬೋದು. ಕೃಷಿ ಪದ್ಧತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕೃಷಿ ಇಲ್ಲದೆ ನಾವು ಜೀವನ ನಡೆಯಕ್ಕಾಗೋದಿಲ್ಲ. ಆಗಲೇ ಹೇಳಿದ ಹಾಗೆ ಯಾವುದೇ ಒಂದು ಸಂಪತ್ತು ಬರ್ಬೇಕಾದ್ರೆ ಕೃಷಿಯಿಂದಲೇ ದೇಶ ಅಲ್ಲ, ಅಷ್ಟೇ ಜಗತ್ತು ಸರ್ವಜ್ಞ ಹೇಳ್ತಾರೆ ಒಂದು ಕಡೆ, ದೇಶದೊಳಗೆ ಆಹಾರ ಒಂದು ಸಂಪತ್ತು ಬೆಳಿಲಿಲ್ಲ ಅಂದ್ರೆ ಯಾವುದೇ ಫ್ಯಾಕ್ಟರಿ ಬೆಳೆಯೋದಿಲ್ಲ, ಹತ್ತಿ ಬೆಳಿಲ್ಲ ಅಂದ್ರೆ ಹತ್ತಿ ಫ್ಯಾಕ್ಟರಿ ಬೆಳೆಯೋದಿಲ್ಲ, ಅಕ್ಕಿ ಬೆಳೆಯಲ್ಲ, ನೆಲ್ಲು ಬೆಳೆಯಿಲ್ಲ ಅಂದ್ರೆ ನೆಲ್ಲಿನ ಹಾಗೆ ನೀವೇನಂತೂ ನಮ್ಮ ರೈಸ್ ಮಿಲ್ಗಳು ನಡೆಯಂಗಿಲ್ಲ, ಹಾಗೆ ಇವರು ವ್ಯಾಪಾರ ನಡೆಯಂಗಿಲ್ಲ, ಅಂಗಡಿಗಳು ನಡೆಯಂಗಿಲ್ಲ, ಯಾವುದೂ ನಡೆಯಂಗಿಲ್ಲ. ರೈತ ಮೇಲೆ ಆಧಾರವಾಗಿರ್ತಕ್ಕಂಥವನು ಆಧಾರ ಸ್ತಂಭ ಅಂತ ಆಧಾರ ಸ್ತಂಭ ಆಗಿರ್ತಕ್ಕಂಥ ಕೃಷಿಕರನ್ನ, ಮಹಿಳೆಯರನ್ನ, ಪುರುಷರನ್ನ ಕರೆಸಿದ್ರು, ಸಮಾಜ ಸೇವೆ ಅಂತ ಮಾಡುವಂಥ ಯುವಕರನ್ನ ಕರೆಸಿದ್ರೆ ಮತ್ತು ಸಮಾಜದಲ್ಲಿ ಕಾಯಕ ಮಾಡುವಂಥ ಎಲ್ಲ ಗುರು ಹಿರಿಯರು ಬಂದಿರ್ತಾರೆ. ಈ ಗುರು ಹಿರಿಯರಲ್ಲಿ ಒಂದು ಭಾವೈಕ್ಯತೆ ಕಾಣತಕ್ಕಂಥ ನಮ್ಮೆಲ್ಲರ ಭಾವನೆಯೊಳಗೆ ಒಂದು ಅಂತಕ್ಕಂಥ ಭಾವನೆಯಿಂದ, ಇವನಾರು ಇವನಾದ್ರೆ ನಮೋ ಅಂತಕ್ಕಂಥ ಒಂದು ಅಂತಕ್ಕಂಥ ಭಾವನೆಯಿಂದ ಕೊಡುವುದೇ ಈ ಒಂದು ಧರ್ಮ ಆಗಿರೋದ್ರಿಂದ ಧರ್ಮೋ ರಕ್ಷಿತ ರಕ್ಷಿತ ಎನ್ನುವ ಹಾಗೆ ಈ ಧರ್ಮ ಇವತ್ತು ಗಜಾನನ ಏನಿದೆ ಉತ್ಸವ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಗಳಿಸೋಕ್ಕೋಸ್ಕರವಾಗಿ ಬಾಲಗಂಗಾಧರ ತಿಲಕದವರು ಸಾರ್ವತ್ರಿಕವಾದ ಒಂದು ಹಬ್ಬದ ಆಚರಣೆ ಅಂತಂದ್ರು. ಅದು ಇವತ್ತು ಬೀದಿ ಬೀದಿಗಳಲ್ಲಿ ಮನೆಯಲ್ಲಿ ಮಾಡುವಂಥ ಗಣೇಶ ಪೂಜೆಯನ್ನ ಇವತ್ತು ನಾವು ಬೀದಿಯಲ್ಲಿ ಇಟ್ಟುಕೊಂಡು ಪ್ರತಿಯೊಬ್ಬ ಮಕ್ಕಳನ್ನು ಸಹ ಗಣೇಶನ ಬಗ್ಗೆ ಪ್ರೀತಿ ಇದೆ. ಸಣ್ಣ ಬಾಲಕರನ್ನು ಹಿಡಿದು ವೃದ್ಧರಾದಿಯಾಗಿ ಗಣೇಶನ ಹಬ್ಬಕ್ಕೆ ಮಾಡುವಂಥ ಒಂದು ಯಾವುದೇ ಜಾತಿ ಇಲ್ಲ. ಯಾವುದೇ ಜಾತಿಯವರಿದ್ರು ಬಹುಶಃ ಕಾರ್ಟಿಗೆ ಒಳಗೆ ಇವತ್ತು ಪೇಪರ್ ನೋಡಿದೆ, ಮುಸ್ಲಿಮ್ಸ್ ಮನೆಯಲ್ಲಿ ಗಣೇಶನ ಇಟ್ಟಿದ್ದಾರೆ. ಮುಸ್ಲಿಂ ಬಾಂಧವರು ಇವತ್ತು ಪುರಾಣಕ್ಕೆ ಬಂದು ಕೇಳ್ತಾ ಇದ್ದಾರೆ ಕಾಟಿಗೊಳಗೆ ಇರ್ತಕ್ಕಂಥ ಮಾಧ್ಯಮದ ಮುಖಾಂತರ ನಾನು ತಿಳ್ಕೊಂಡೆ. ಎಲ್ಲವೂ ಒಳ್ಳೆ ವಿಚಾರಗಳನ್ನ ಯಾರೇ ಕೇಳುವಂತ ಕಾರ್ಯ, ಮಾಡುವಂತ ಕಾರ್ಯ ನಮ್ಮದಾಗಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಎರಡು ಮಧ್ಯ ವಿರಾಮ ಗವಿತೀವಿ.